ಪಾರ್ಟಿ ಕಡೆಯಿಂದ ಆಗ್ತಾ ಇದೆ.
ಯಾವುದು ಸರ್ ನೋಡಿ, ಒಂದು ವಿಚಾರ ನೋಡಿ, ಬಹಳ ಸ್ಪಷ್ಟೀಕರಣ ಮಾಡ್ತೀನಿ.
ಪ್ರೈವೇಟ್ ಇನ್ವೆಸ್ಟಿಗೇಷನ್
ಇಲ್ಲಿ ಇಲ್ಲಿ ಏನಾಗಿದೆ ಗೊತ್ತಾ? ಇಲ್ಲಿಗ ದೇವರಾಜೇಗೌಡ ಒಬ್ಬನೇ ಟಾರ್ಗೆಟ್ ಇಲ್ಲಿ ಎಲ್ಲರಿಗೂ. ಪಾರ್ಟಿ ಅಲ್ಲ ಇಲ್ಲಿ, ಪಾರ್ಟಿ ಅಲ್ಲ, ಎಲ್ಲ ಸುತ್ತಿ ಬಳಸಿ ಎಲ್ಲಾರು ಹೋಗಿ ದೇವರಾಜೇಗೌಡ ಕಟ್ಟಾಕಿದ್ರೆ ಈ ಪೆನ್ಡ್ರೈವ್ ಕೇಸ್ ಸಮಾಪ್ತಿ ಆಗ್ತದೆ.
ಸರ್, investigation ಯಾರು ಮಾಡ್ತಾರೆ sir?
Sir sir ದೇವರಾಜೇಗೌಡ್ರೆ, ಡೈರೆಕ್ಟ್ ಕ್ವಶನ್, ಪ್ರೈವೇಟ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅನ್ನುವಂಥದ್ದನ್ನು ವಿಚಾರ ಆರೋಪ ಮಾಡ್ತಿದ್ರಿ.
ಹೌದು ಹೌದು ಹೌದು.
ಅದು ದೇವರಾಜೇಗೌಡರು ವೈಯಕ್ತಿಕವಾಗಿ ಮಾಡ್ತಿದಾರಾ, ಬಿಜೆಪಿ ಪಕ್ಷದಿಂದ ನಡೀತಾ ಇದೆಯಾ, ಯಾರು ಆ ಪ್ರೈವೇಟ್ ಇನ್ವೆಸ್ಟಿಗೇಷನ್ ಯಾರು ಡೈರೆಕ್ಷನ್ ಆಗ್ತಿದ್ದಾರೆ ಕ್ಲಿಯರ್
ಯಾವ ಡೈರೆಕ್ಷನ್,
ಈಗ ಅದನ್ನ ಯಾವ ಪಾರ್ಟಿ ಮಾಡ್ತಾ ಇಲ್ಲ, ನಾನೇ ಮಾಡಿಸ್ತಾ ಇಲ್ಲ.
ಹೇಳಿ.
ಯಾಕಂದ್ರೆ ನನ್ನ ರಕ್ಷಣೆ ಆಗ್ಬೇಕಲ್ಲ ಈಗ ಅಲ್ಲಿ ಕಾನೂನು ಚೌಕಟ್ಟಲ್ಲಿ ನಾನು ರಕ್ಷಣೆ ಆಗ್ಬೇಕಲ್ಲ ನನ್ನಲ್ಲಿ.
ಯಾವ ಏಜೆನ್ಸಿ
ಹಾಗಾಗಿ ನನ್ನ ರಕ್ಷಣೆಗಾಗಿ ನಮ್ಮ ವಕೀಲ ಸಮೂಹಕ್ಕೆ ಅಗೌರವ ಆಗ್ಬಾರ್ದಲ್ಲ. ಈಗ ನಾನು ಒಬ್ಬ ಮಾಮೂಲಿ ಕಾಮನ್ ಮ್ಯಾನ್ ಅಲ್ಲ, ನಾನೊಬ್ಬ ವಕೀಲ ಕೋರ್ಟ್ ಹಾಕಿರೋಂಥದ್ದು, ನನ್ನ ಕಕ್ಷಿದಾರ ನಡುವೆ ನಡೆದಂತ ಒಂದು ಸಂದರ್ಭ ಇದು. ನಾನು ಮಾಮೂಲಿ ಯಾವ್ದೋ ಬೇರೆ ಪ್ರೈವೇಟ್ ಕೇಸ್ ಆಗಿ ತಗೊಂಡು ಬೇರೆ ವಿಚಾರ ಅಲ್ಲಿ, ನಾನು ವಕೀಲರಾಗಿ ತಗೊಂಡಿರೋದ್ರಿಂದ ನಾನು ಒಂದು ತಪ್ಪು ಮಾಡಿದ್ರೆ ಇಡೀ ವಕೀಲ ಸಮೂಹಕ್ಕೆ ಕೆಟ್ಟದ್ದು ಬರ್ತಾರೆ. ಹಾಗಾಗಿ ನನಗೆ ಸತ್ಯ ಸತ್ಯತೆ ಹೊರಗೆ ಬರ್ಬೇಕಂದ್ರೆ ನಾನು ಸ್ವಂತ ಖರ್ಚಿನ ಮಾಡ್ತಾ ಇದ್ದೀನಿ. ಅದು ನಾನಲ್ಲಿ
ಏ- ಏನು ನಿಮ್ಮ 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 ಪ್ರೈವೇಟ್ ಇನ್ವೆಸ್ಟಿಗೇಷನ್ ಯಾವ್ದ್ರ ಮೇಲೆ ನಡೀತಾ ಇದೆ?
ಪೆನ್ಡ್ರೈವ್ ಯಾರು ಹಂಚಿಕೆ ಮಾಡಿದ್ರು, ಪೆನ್ಡ್ರೈವ್ ಪ್ರೊಡಕ್ಷನ್ ಫ್ಯಾಕ್ಟರಿ ಯಾರ್ದು, ಪೆನ್ಡ್ರೈವ್ ಎಲ್ಲಿ ಡಿಸ್ಟ್ರಿಬ್ಯೂಷನ್ ಆಗ್ತದೆ, ಪೆನ್ಡ್ರೈವ್ ಮಾಸ್ಟರ್ ಮೈಂಡ್ ಯಾರು, ಪೆನ್ಡ್ರೈವ್ ಹಂಚಿಕೆ ಮಾಡಕ್ಕೆ ಫೈನಾನ್ಷಿಯರ್ ಯಾರು, ಪೆನ್ಡ್ರೈವ್ ಟ್ರಾನ್ಸ್ಪೋರ್ಟಿಂಗ್ ಯಾರು, ಪೆನ್ಡ್ರೈವ್ ಎಲ್ಲಿಂದ ಪರ್ಚೇಸ್ ಮಾಡಿದ್ರು, ಇದನ್ನೆಲ್ಲ ಆಗ್ತದೆ. ಎಲ್ಲಾನು ಎಳೆ ಎಳೆಯಾಗಿ ಕೊಡ್ತೀನಿ. ಖಂಡಿತ ಸಿಕ್ಕಿದೆ, ಖಂಡಿತ ಸಿಕ್ಕಿದೆ.
ಸರ್, ಈಗ ಶಿವರಾಮೇ ಶಿವರಾಮೇಗೌಡರು ಒಂದು ಆರೋಪ ಮಾಡಿದ್ದಾರೆ, ಎರಡು ನಿಮಿಷದ ವಿಡಿಯೋ ಯಾಕೆ ಬಿಟ್ರಿ, ಇಪ್ಪತ್ತು ನಿಮಿಷದ ಆಡಿಯೋನು ಬಿಡಿ, ನಾವು ಮೂರು ಜನ ಮಾತಾಡಿದ್ದು ಅನ್ನುವಂತ.
ಹ್ಮ್
ಅಷ್ಟನ್ ಮಾತ್ರ ಕಟ್ ಮಾಡಿ ಬಿಟ್ಟಿದ್ದೀರಾ, ಅದು ಬೇಕು ಅಂತ
ನಾನು ಹೇಳಿದ್ನಲ್ಲ ಸಿಸ್ಟರ್, ನಿಮ್ಗೆ ಹೇಳಿದ್ನಲ್ಲ, ನಾನು ಇದರಲ್ಲಿ ಹೇಳಿ ವಿಧಾನಸೌಧ ಮತ್ತು ಹೈಕೋರ್ಟ್ ಮಧ್ಯ ನಾವು ನ್ಯಾಯಾಂಗದ ವ್ಯವಸ್ಥೆಯಲ್ಲಿದ್ದೀವಿ, ನೀವು ಶಾಸಕಾಂಗದ ವ್ಯವಸ್ಥೆಯಲ್ಲಿದ್ದೀರಿ. ನೀವು ಬಂದು ಕುಂತ್ಕೊಳ್ಳಿ ಅಲ್ಲಿ.
ಅವತ್ತು ಬಿಡ್ತೀರಾ ಸರ್?
ಅವತ್ತು ಅವರಲ್ಲ, ಅವರೆಲ್ಲ ಬರಬೇಕು. ಈಗ ಸಂಪೂರ್ಣ ಮಂತ್ರಿಮಂಡಲ, ಅವ್ರ ಪಕ್ಷದ ಕಾರ್ಯ ಪ್ರಮುಖ ನಾಯಕ ಕುಂತ್ಕೊಂಡಾಗ ನಾನು ಒಬ್ಬನೇ ಕುಂತ್ಕೊತೀನಿ, ಯಾರು ಬೇಡ ನಮ್ಮಲ್ಲಿ.
ಅವತ್ತು ಬಿಡ್ತೀರಾ?
ನಾವು ವಕೀಲರಾಗಿ ನಾನು ಕಪ್ಪು ಕೋಟ್ ಹಾಕಿ ಕುಂತ್ಕೊತೀನಿ ಅಲ್ಲಿ. ಅವತ್ತಿನ ಬಿಡುಗಡೆ ಮಾಡ್ತೀನಿ ಬೇಕಾದ್ರೆ. ಆಗ ಕೇಳಿಸ್ಕೊಳ್ಳಿ, ಎಲ್ಲ ಎಲ್ಲ ಶಿವರಾಮೇಗೌಡರು ರ್ಯಾಡಿಸನ್ ಹೋಟೆಲ್ ಬಂದು ಏನ್ ಮಾತಾಡಿದ್ರು, ಮತ್ತೆ ಎಂ ಜಿ ರೋಡ್ ಬಟ್ಟೆ ಅಂಗಡಿಯಲ್ಲಿ ಅದ್ಯಾವುದೋ ಒಂದು ಮೆಟ್ರೋ ಸ್ಟೇಷನ್ ಎದುರುಗಡೆ ಒಂದು ಬಟ್ಟೆ ಅಂಗಡಿ ಮೇಲೆ ಮಾಡಿ ಮೇಲೆ ಕರ್ಸಿ ಮಾತಾಡಿದ್ರು ನನ್ನ ಹತ್ರ ಎಲ್ಲ ಶಿವರಾಮೇಗೌಡರು. ಆಮೇಲೆ ಇರಿ ಒಂದ್ ನಿಮಿಷ, ನಿಮ್ಗೆಲ್ಲ ಬೇಕು ನಾನು ಕೇಳಿದ್ರು. ಟೋಟಲಿ ಎರಡು ಗಂಟೆ ಮೂವತ್ತೈದು ನಿಮಿಷ ಆಡಿಯೋ ಇದೆ ಯಾಕೆ ಅಂತಂದ್ರೆ, ನಾನು ಯಾವತ್ತು ಗಲೀಜಿನ ಕೆಲಸ ಮಾಡಿಲ್ಲ, ನಾನು ಭಿಕ್ಷಕನೂ ಅಲ್ಲ. ಅಲ್ಲಿ ಭಿಕ್ಷೆ ಎಲ್ಲ ದುಡ್ಡಿಗೆ ಬಂದಿದ್ದ ಅಂತ ಹೇಳ್ತಾರೆ ಎಲ್ಲ ಶಿವರಾಮೇಗೌಡರು. ಕೆಲವು ಮಾಧ್ಯಮದಲ್ಲಿ ಹೇಳಿದಾರಲ್ಲಿ. ನಾನು ನನ್ನ ಆಸ್ತಿ ಎಂಬತ್ತೈದು ಕೋಟಿ ಡಿಕ್ಲೇರ್ ಮಾಡ್ತೀನಿ ನಾನಲ್ಲಿ ಸರ್ಕಾರದಲ್ಲಿ, ನಾನು ಎಲೆಕ್ಷನ್ ನಿಂತಾಗ ಅಲ್ಲಿ ಎಲ್ಲ ಶಿವರಾಮೇಗೌಡ ಭಿಕ್ಷೆ ಬೇಡ ಮಾಡ್ತಾನಿಲ್ಲ. ಅಲ್ಲಿ ಅವ್ನ್ ಏನೋ ಮೈಂಡ್ ಇತ್ತು ಮಾರಾಯ, ಏನೋ ದುಡ್ಡು ಕೇಳೋ ಮಟ್ಟಕ್ಕೆ ಬಂದಿದ್ದೇನೋ ಅಂತ ಈ ತರ ಹೇಳ್ತಾರಲ್ಲ ಅಲ್ಲಿ. ನನ್ನ ನಾಲಿಗೆ ಒಂದೇ, ನನ್ನ ತಾಯಿ ಕಲ್ಸಿರೋದು ಸತ್ಯದ ದಾರಿಯಲ್ಲಿ ನಡಿ, ಅಕಸ್ಮಾತ್ ನಿನಗೆ ಸತ್ಯದಲ್ಲಿ ನೋವಾದ್ರೂ ಕೂಡ ನೀನು ನಿನ್ ಮುಂದೆ ಹೋಗಬೇಡ, ನೀನಲ್ಲಿ ಆ ಸುಳ್ಳಿನ ದಾರಿಯಲ್ಲಿ ಹೋಗಿ ಯಶಸ್ಸು ಕಾಣಬೇಡ ಅಂತ ನನ್ನ ತಾಯಿ ಹೇಳ್ಕೊಟ್ಟಿದ್ದಾರೆ. ನನ್ನ ತತ್ವ ಸಿದ್ಧಾಂತ, ನನ್ನ ಧರ್ಮ ಅದು, ನನ್ನ ವೃತ್ತಿ ಧರ್ಮ. ಹಾಗಾಗಿ ನಾನು ಪೂಜ್ಯ ಭಾವನೆಯಿಂದ ಎಲ್ಲ ಹೆಣ್ಮಕ್ಳು ನೋಡ್ತೀನಿ. ನಾವಲ್ಲಿ ಅಂತ ಹೆಣ್ಮಕ್ಳ ಶೀಲವನ್ನು ತಂದು ಪ್ರೊಡಕ್ಷನ್ ಆಫ್ ಫ್ಯಾಕ್ಟರಿ ಮಾಡಿ ಅದನ್ನ ಸುಮಾರು ಸಾವಿರಾರು ಪೆನ್ಡ್ರೈವ್ಗಳನ್ನ ಮಾಡಿ ಹಂಚಿಕೆ ಮಾಡಿದ ಮಹಾನುಭಾವರು ಯಾರು ಅಂತೇಳಿ ವೆರಿ ಶಾರ್ಟ್ಲಿ ತಮ್ಮ ಮುಂದೆ ಬರ್ತದಲ್ಲಿ. ಧನ್ಯವಾದ.
देवराज जी, आपने पहले दिन कहा था कि आपको पेन ड्राइव दिया था। देवराज जी, आपको पहले आपने पहले दिन कहा कि कार्तिक ने आपको पेन ड्राइव दिया था। उस समय आपने पूछा था क्या यह पेन ड्राइव किसी और को दिया है, और उसने कहा था कि कांग्रेस को दिया। उस टाइम उस पेन ड्राइव में क्या था, आपने क्या देखा था उस पेन ड्राइव में?
वो सही बात किया था, वो पेन ड्राइव मेरे को दिया ना, वो एक लैपटॉप लेके आया था, मैं वही बता दे रहा हूँ. लैपटॉप में लैपटॉप पे ओपन करके मेरे को दिखाया वीडियो, मैं खुद ही वीडियो देखे मैं, मगर वो पेन ड्राइव मेरे को देने को दिया, दिया ना, जब मैं कवर में डाल के सील करके साइन करके डाल दिया मैं. अभी वही बोल रहा है वो पेन ड्राइव में वो नहीं है, हमारा फैमिली का झगड़ा हुआ था ना, वही पेन ड्राइव वो वीडियो
आपने क्या देखा था जब उसने दिखाया था लैपटॉप
लैपटॉप पे अश्लील वीडियो.
क्या देखा था उसमें आपने?
अरे भाई अश्लील वीडियो मगर सेक्स वीडियो का तो क्या क्या देख सकता है? हाँ? हाँ? Sir, two thousand two hundred ninety six clips pics pics.
तो आपने फिर वो फिर वो वीडियो कैसे बदला सर? सर फिर वो वीडियो कैसे बदला? आप बोल रहे हो वो वीडियो नहीं है, फिर आप बोल रहे हो कार्तिक ने बोला, आप बोल रहे हो कार्तिक ने बोला कि वो वीडियो नहीं था, आप फिर आप बोल रहे हो कि आपने देखा उसमें,
अभी वो बोल रहा है वो वीडियो नहीं, उसमें गलत वीडियो करके बोल रहा है ना,
लेकिन आपने तो सही देखा था ना, आपने देखा था।
ये देखना पड़ेगा, जज के सामने गए तो मालूम हो जाएगा. अभी क्या है, एस I T को दिया, मेरे पास कुछ नहीं बोला वो, अभी बोल रहा है मैं एस I T को वीडियो दे दिया कर को, कैसा आ गया वीडियो उसके पास? Thank you.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.